ಬಸವಣ್ಣನ ವಚನಗಳು ಸಂಚಿಕೆ ಆರು. ಧ್ವನಿ ಶಿವಕುಮಾರ, ಪ್ರಸ್ತುತಿ S K T V Kannada. ಮಾರಿ ಮಸಣಿ ಎಂಬವು ಬೇರಿಲ್ಲ ಕಾಣಿರೋ, ಮಾರಿ ಎಂಬುದೇನು ಕಂಗಳು ತಪ್ಪಿ ನೋಡಿದರೆ ಮಾರಿ, ನಾಲಿಗೆ ತಪ್ಪಿ ನುಡಿದರೆ ಮಾರಿ, ನಮ್ಮ ಕೂಡಲ ಸಂಗಮ ದೇವರ ನೆನೆಹ ಮರೆದೆಡೆ ಮಾರಿ ಕಾಣಿರೋ. ನೋಡಿ, ಈ ಒಂದು ಅದ್ಭುತ ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ಮೃತ್ಯು ರುದ್ರ ದೇವತೆಗಳೆಂಬರು ಬೇರೆ ಯಾರೂ ಇಲ್ಲ. ಕೆಟ್ಟ ದೃಶ್ಯ, ಕೆಟ್ಟ ಮಾತುಗಳು, ದುರಾಚಾರದ ಚಟುವಟಿಕೆಗಳನ್ನು ಮಾಡುತ್ತಾ ಸಾಗಿದರೆ ಇದ್ದರೂ ಸತ್ತಂತೆಯೇ ಸರಿ ಎಂಬ ಅರ್ಥದಲ್ಲಿ ಬಸವಣ್ಣನವರು ಇಲ್ಲಿ ಹೇಳಿದ್ದಾರೆ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟಿಯ ಕಟ್ಟಿ ಆಕಳ ಹಾಲನೆರೆದು ಜೇನುತುಪ್ಪವ ತೊಯ್ದೆಡೆ ಸಿಹಿಯಾಗಬಲ್ಲುದೇ ಕಹಿಯಾಗುವುದಲ್ಲದೆ ಶಿವಭಕ್ತರಲ್ಲದವರ ಕೊಡೆ ನುಡಿಯಲಾಗದು ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ವಚನದಲ್ಲಿ ಬೇವಿನ ಬೀಜವ ಬಿತ್ತಿ ಅದಕ್ಕೆ ಬೆಲ್ಲದ ಕಟ್ಟೆ ಕಟ್ಟಿದರೆ, ಆಕಳ ಹಾಲು ನೀರಿನಂತೆ ಸುರಿದು ಜೇನುತುಪ್ಪ ಸುರಿದರೆ ಬೆಳೆಯುವ ಬೇವಿನ ಸಸಿ ಸಿಹಿಯಾಗುವುದೇ? ಶಿವಭಕ್ತರಲ್ಲದವರ ವಿಷ ಬೀಜದಂತೆ ವಂಚಕರ ಸಂಗಡ ಮಾತನಾಡಲಾಗದು ಎಂದು ಇಲ್ಲಿ ಶಿವಭಕ್ತಿಯನ್ನು ವ್ಯಕ್ತಪಡಿಸಿದ್ದಾರೆ. ವೇದವ ನೋದಿದಡೇನು, ಶಾಸ್ತ್ರವ ಕೇಳಿದಡೇನಯ್ಯ, ಜಪವ ಮಾಡಿದಡೇನು, ತಪವ ಮಾಡಿದಡೇನಯ್ಯ, ಏನ ಮಾಡಿದಡೇನು, ನಮ್ಮ ಕೂಡಲ ಸಂಗಯ್ಯನ ಮನ ಮುಟ್ಟದನಕ್ಕ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ವೇದ ಪಠನ ಮಾಡಿದರು, ಶಾಸ್ತ್ರ ಕೇಳಿದರು, ಜಪ ತಪ ಮಾಡಿದರು, ತಪಸ್ಸು ಮಾಡಿದರು, ಅವನ ಮನ ಮುಟ್ಟದೆ ಇದ್ದರೆ ಎಲ್ಲ ವ್ಯರ್ಥ ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಅಂದರೆ ಇಲ್ಲಿ ನಾವು ವೇದವನ್ನು ಓದಿದರೂ ಸಹ, ಶಾಸ್ತ್ರನ ಕೇಳಿದರೂ ಸಹ, ಜಪ ತಪಸ್ಸುಗಳನ್ನು ಮಾಡಿದರೂ ಸಹ ದೇವರ ಮನ ಮುಟ್ಟಿಲ್ಲ ಅಂದರೆ ಅದು ಎಲ್ಲ ವ್ಯರ್ಥ ಅಂತೇಳಿ ಈ ಒಂದು ಅರ್ಥದಲ್ಲಿ ಇಲ್ಲಿ ಹೇಳಿದ್ದಾರೆ. ಮರವನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಆಯುತ್ತಲಿದ್ದೇನೆ, ಬೆಂದ ಮನವ ನಾನೆಂತು ನಂಬುವೆನಯ್ಯ, ಎಂತ ನೆಚ್ಚುವೆನಯ್ಯ, ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲಿಯದಯ್ಯ. ನೋಡಿ, ಈ ಒಂದು ವಚನದಲ್ಲಿ ಕೊಂಬೆಯಿಂದ ಕೊಂಬೆಗೆ ಜಿಗಿಯುವ ಕೋತಿಯಂತೆ ಚಂಚಲ ಮನಸ್ಸು ಭಗವಂತನ ಬಳಿಗೆ ಹೋಗದೆ ಲೌಕಿಕ ಆಕರ್ಷಣೆಗಳತ್ತ ಒಡ್ಡಿ ತಡೆಯುತ್ತದೆ. ಆ ಅಡ್ಡಿಗಳನ್ನು ನಿವಾರಿಸಿ ನಿನ್ನ ಪಾದವನ್ನು ನೆನೆಯುವಂತೆ ಕರುಣಿಸು ಎಂದು ದೇವರಲ್ಲಿ ಕೇಳಿಕೊಳ್ಳುವಂತಹ ವಚನವಿದು.
ತಾಳೆ ಮರದ ಕೆಳಗೆ ಒಂದು ಹಾಲ ಅರವಿ ಇದ್ದೆಡೆ ಅದ ಹಾಲ ಅರವಿ ಎನ್ನರು, ಸುರೆಯ ಅರವಿ ಎಂಬರು. ಈ ಭಾವನಿಂದನೆಯ ಮಣಿಸ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ವಚನ ಎಷ್ಟು ಅರ್ಥಪೂರ್ಣವಾಗಿದೆ ಅಂತೇಳಿ. ಹಾಲು ತುಂಬಿದ ಪಾತ್ರೆ ತಾಳೆ ಮರದ ಬುಡದಲ್ಲಿ ಇದ್ದರೆ ಅದನ್ನು ಹೆಂಡದ ಪಾತ್ರೆ ಎನ್ನುವಂತೆ ನಾನು ಪ್ರಾಪಂಚಿಕ ವ್ಯಸನಾದಿಗಳನ್ನು ಅಂಟಿಸಿಕೊಳ್ಳದಿದ್ದರೂ ನನ್ನನ್ನು ಹೀನನಂತೆ ನೋಡುತ್ತಾರೆ, ಇದನ್ನು ಹೋಗಲಾಡಿಸು ತಂದೆ ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಅಂದಿನ ಕಾಲದ ಸಮಾಜದ ಒಂದು ಪರಿಸ್ಥಿತಿಯನ್ನು ಇಲ್ಲಿ ಹೇಳಿದ್ದಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.